Janate voice ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ನಮ್ಮ ನಿಮ್ಮ ನೆಚ್ಚಿನ ಕರ್ನಾಟಕ ಪಿಂಜಾರ ನದಾಫ್ ಜನಾಂಗದ ರಾಜ್ಯಾಧ್ಯಕ್ಷರಾದಂತಹ ಬಶೀರ್ ಅಹಮದ್ ಅವರು ನಮ್ಮ ಸ್ಟುಡಿಯೋಗೆ ಬಂದಿದ್ದಾರೆ. ನಮ್ಮ ನಿಮ್ಮ ಎಲ್ಲರ ಪರವಾಗಿ ಹಾಗೂ ಸಾರ್ವಜನಿಕರ ಪರವಾಗಿ, ನಮ್ಮೆಲ್ಲರ ವೀಕ್ಷಕರ ಪರವಾಗಿ ನಿಮಗೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ ಸರ್.
ತಮಗೂ ಸಹ ಅಭಿನಂದನೆಗಳು.
ಸರ್, ಇವತ್ತಿನ ನೇರ ನೇರ ಚರ್ಚೆ ಕಾರ್ಯಕ್ರಮದಲ್ಲಿ ಬಶೀರ್ ಅಹಮದ್ ಅವರಿಗೆ ಒಂದು ಸೂಕ್ತ ಸಲಹೆ ಕೊಡ್ತಾರೆ ಅಂತ ನಾನು ಅಭಿಪ್ರಾಯನ ತಿಳ್ಕೊಂಡಿದ್ದೀನಿ. ಪ್ರಸ್ತುತ ಕರ್ನಾಟಕ ರಾಜ್ಯದಲ್ಲಿ ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಪಕ್ಷಗಳ ರಾಜಕೀಯದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ನೋಡಿ, ಈ ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಆಗಿರ್ಬೋದು, ಬಿಜೆಪಿ ಆಗಿರ್ಬೋದು, ಜೆಡಿಎಸ್ ಪಕ್ಷ ಆಗಿರ್ಬೋದು, ಒಂದು ನಾಣ್ಯದ ಎರಡು ಮುಖಗಳು ಅಂತ ಕೇಳಿದಿರಲ್ಲ ನೀವೆಲ್ಲ, ಸಾರ್ವಜನಿಕರು ಕೇಳಿದಿರಲ್ವ? ಆ ರೀತಿ ವರ್ತನೆ ಮಾಡ್ತಿದ್ದಾರೆ ನಮ್ಮ ರಾಜ್ಯದಲ್ಲಿ. ಇವಾಗ ನೋಡಿ, ವಿಮಾನ ದುರಂತ ಆಯಿತು. ವಿಮಾನ ಅಂತ ದುರಂತ ಆದಾಗ ಕಾಂಗ್ರೆಸ್ನವರು ಕೇಂದ್ರ ಸರ್ಕಾರ ಕಡೆ ದೂರಿದ್ರು, ಬಿಜೆಪಿ ಏನು ಮಾಡಿದ್ರು, ಕಾಂಗ್ರೆಸ್ ಕಡೆ ದೂರಿದ್ರು. ಯಾಕೆ ಇಲ್ಲಿ ತೊಂದರೆ ಆಗ್ತಾ ಇರೋದು ಸಾರ್ವಜನಿಕರು ನಮಗೆ ಸಹ ಬಿಟ್ಟು ಇನ್ಯಾರಿಗೂ ಅವ್ರಿಗೇನು ತೊಂದರೆ ಆಗಿಲ್ಲ. ಈ ನಮ್ಮ ಹೆಸರು ಹೇಳ್ಕೊಂಡು ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು.
ಈ ಮೂರು ಪಕ್ಷಗಳು ಬರೀ ಟೀಕೆ ಮಾಡ್ಕೊಂಡು ಇವರು ರಾಜಕೀಯದ ಕಾಲವನ್ನು ಕಳೀತಾ ಇದ್ದಾರೆ.
ಹೌದು.
ಈಗ ಸಾರ್ವಜನಿಕ ನೀವು ಮಾಹಿತಿಯನ್ನು ಕೊಡ್ತಾ ಇದ್ರ?
ಸಾರ್ವಜನಿಕರಿಗೆ ಅದನ್ನೇ ಮಾಹಿತಿ ಕೊಡ್ತಾ ಇದೀವಿ. ನಮ್ಮ ಕರ್ನಾಟಕ ರಾಜ್ಯದ ಸಾರ್ವಜನಿಕರಿಗೆ ಒಂದು ನಾಣ್ಯದ ಎರಡು ಮುಖಗಳಿಗಂತೂ ಈಗ ಹೇಳಿದ್ದೀನಿ, ಈಗ ಹೇಳಿದೆ ತಮಗೆ ನಾನು. ಅದೇ ರೀತಿ ವರ್ತನೆ ಮಾಡ್ತಿದ್ದಾವೆ. ಅವ್ರ ಮೇಲೆ ಇವ್ರು ಹೇಳೋದು, ಇವ್ರ ಮೇಲೆ ಅವ್ರು ಹೇಳೋದು. ಅಲ್ಲಿ ಬಡವಾಗೋದು ಯಾರು?
ಸಾರ್ವಜನಿಕ.
ಸಾರ್ವಜನಿಕರು. ಹಾಗಾಗಿ ನೋಡಿ, ಇಡೀ ರಾಜ್ಯದಲ್ಲಿ ಎಲ್ಲ ಪಕ್ಷಗಳು, ನಾನು ಯಾವ ಪಕ್ಷದ ವಿರುದ್ಧ ಯಾವ ಪಕ್ಷದ ಪರ ಹೇಳ್ತಾ ಇಲ್ಲ, ಸಾರ್ವಜನಿಕವಾಗಿ ಸಮಾಜದ ಪರವಾಗಿ ಹೇಳ್ತಾ ಇದ್ದೀನಿ. ಇವರು ಮಾಡ್ತಾ ಇರೋದು ಅಕ್ಷಮ್ಯ ಅಪರಾಧ.
ಯಾರು? ಮೂರು ರಾಜಕೀಯದವರು.
ಮೂರು ರಾಜಕೀಯ ಪಕ್ಷಗಳು ಅಕ್ಷಮ್ಯ ಅಪರಾಧ ಮಾಡ್ತಿದ್ದಾವೆ.
ಸಾರ್ವಜನಿಕ
ಅವ್ರ ಮೇಲೆ ಇವ್ರು ಹೇಳ್ತಾರೆ, ಇವ್ರ ಮೇಲೆ ಅವ್ರು ಹೇಳ್ತಾರೆ. ಸಾರ್ವಜನಿಕರಿಗೆ ಏನ್ರಿ ಬಂತು? ಸಾಯ್ತಾ ಇದಾರೆ ಸಾರ್ವಜನಿಕರು. 250 ಜನ ವಿಮಾನ ದುರಂತದಲ್ಲಿ ಸತ್ರು.
ನಿಜ.
11 ಜನ RCB ಸತ್ರು ಅವಾಗ.
ಬರೀ ಆ ಸಾವು ಅಷ್ಟೇ ಅಲ್ಲ, ಎಷ್ಟೋ ಜನ
ಆ ಸಾವಿನಿಂದ ಒಂದು ಸಾವು 10 ಜನಕ್ಕೆ ಸಾಕೋರು ಅಂತ ಅಂತ ವ್ಯಕ್ತಿಗಳು ಸತ್ರು, ಯುವಕರು ಸತ್ರು.
ನಿಜ.
ಅವ್ರ ಜೀವನಕ್ಕೆ ಏನನ್ನ ಆಗ್ತದೇನ್ರಿ ಸರ್ಕಾರ? ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಬಿಜೆಪಿ ಆಗಿರ್ಬೋದು, ಜೆಡಿಎಸ್ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಒಂದೊಂದು ಕೋಟಿ ರೂಪಾಯಿ ಕೊಡ್ರಿ ರೀ, ಎಲ್ಲರಿಗೂ ಕೊಡ್ಲಿ.
ಬರೀ ಈ ಟೀಕೆಗಳಲ್ಲೇ ಇವರು ಸಮಯವನ್ನ ಕಾಲವನ್ನ ಕಳೀತಾ ಇದ್ದಾರೆ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ ರಾಯ ಬಶೀರ್ ಅಹಮದ್ ಅವರೇ?
ನೋಡಿ, ಇವ್ರದ್ದು ಟೀಕೆ ಟಿಪ್ಪಣಿ ಅವ್ರು ಮಾಡದೆ ಹೋದ್ರೆ ರಾಜಕೀಯ ಪಕ್ಷಗಳು ಬೆಳೆಯಲ್ಲ.
ನಿಜ.
ಅವ್ರ ವೃತ್ತಿ ಅದು, ಟೀಕೆ ಟಿಪ್ಪಣಿ ಮಾಡೋದು ಅವ್ರಿಗೆ ವೃತ್ತಿ ಅದು.
ಅಲ್ಲ, ವೃತ್ತಿ ಅಂತೇಳಿ ಇವತ್ತು ಸಾರ್ವಜನಿಕರಿಗೆ ಇವರು ಒಂದು ಮಾಹಿತಿ ಇಲ್ಲದೆ ಸುಮ್ಮನೆ ಇವ್ರ ಮೇಲೆ ಅವ್ರು ಟೀಕೆ ಮಾಡೋದು, ಅವ್ರ ಮೇಲೆ ಇವ್ರು ಟೀಕೆ ಮಾಡೋದು, ಬರೀ ಸಮಯವನ್ನ ಕಳೆದು ಈ ವ್ಯರ್ಥವನ್ನ ಮಾಡ್ತಾ ಇದ್ರಲ್ಲ, ಅದ್ರ ಬಗ್ಗೆ ಜನಗಳು ಇವತ್ತು ಯಾವ ರೀತಿ ಇವ್ರನ್ನ ನೋಡ್ತಾ ಇದ್ದಾರೆ ಅಂತ ಏನಾದ್ರು ಗಮನ ಇದೆಯಾ?
ಇದೆ, ಗಮನ ಇದೆ, ಸಾರ್ವಜನಿಕರಿಗೆ ಗಮನ ಇದೆ. ಅದಕ್ಕೆ ಮನೆ ಕಳಿಸ್ತಾ ಇದಾರೆ. ಕೆಲಸ ಯಾರು ಮಾಡಲ್ಲ ಅವ್ರಿಗೆ ಮನೆ ಕಳಿಸ್ತಾ ಇದಾರೆ. ಸಾರ್ವಜನಿಕರು ಈ ಬಗ್ಗೆ ಎಚ್ಚರಿಕೆ ವಹಿಸ್ಬೇಕು. ನಮ್ಮ ಸಾರ್ವಜನಿಕರು ಅವರೆಲ್ಲ ಇದಾಗ್ತಾರೋ, ನಮ್ಮ ಸಾರ್ವಜನಿಕರಿಗೆ ಅನ್ಯಾಯ ಆಗ್ತಾ ಇದೆ ಇಲ್ಲಿ. ಸಾರ್ವಜನಿಕರು ನಮ್ಮ ಹೆಸರು ಹೇಳ್ಕೊಂಡು ಅವರು ಎಲ್ಲ ಒಂದೇ ಒಂದೇ ತಟ್ಟೆಯಲ್ಲಿ ಊಟ ಮಾಡ್ತಾರೆ ಅವರು. ಬಿಜೆಪಿ ಆಗಿರ್ಬೋದು, JDS ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಒಂದೇ ರೂಮಲ್ಲಿ ಕೂತ್ಕೊಂಡು ಒಂದೇ ತಟ್ಟೆಯಲ್ಲಿ ಊಟ ಮಾಡ್ತಾರೆ ಅವರು.
ಅಲ್ಲಿ ನೀವ್ ಹೇಳೋ ಪ್ರಕಾರ ಒಂದೇ ನಾಣ್ಯದ ಮೂರು ಮುಖಗಳು.
ಹೌದು, ಬನ್ನಿ ವಿಧಾನಸೌಧಕ್ಕೆ ತೋರಿಸ್ತೀನಿ ನಾನು.
ನಿಜ.
ವಿಧಾನಸೌಧಕ್ಕೆ ಬನ್ನಿ ತೋರಿಸ್ತೀನಿ. ಎಲ್ಲ ಇರ್ತಾರೆ, ಎಲ್ಲ ಒಂದೇ ಸ್ನೇಹಿತರಾಗಿರ್ತಾರೆ. ಇಲ್ಲಿ ಕಚ್ಚಾಟ, ನಮಗೆ ಕಚ್ಚಾಟ ತಂದಿಕ್ತಾರೆ ಅವರು. ರಾಜಕೀಯ ಬೆಳೆ ಅವ್ರು ಬಯಸ್ಕೊಂತಾರೆ. ಅಷ್ಟು ಬಿಟ್ಟ ಮೇಲೆ ಏನ್ ಮಾಡ್ತಿದ್ದಾರೆ?
ಅಲ್ಲಿಗೆ ಜನ ಬಲುಪಶಿ ಆಗ್ತಾ ಇದ್ದಾರೆ.
ಹೌದು.
ಇದಕ್ಕೆ ಏನು ಮೂಲ ಕಾರಣ ಇಲ್ವಾ?
ಮೂಲ ಕಾರಣ ರೀ, ಅವ್ರು ಬೆಳಿಬೇಕು ಅಂತಂದ್ರೆ ಇದು ಬೇಕೇ ಬೇಕು ಅವ್ರಿಗೆ. ವಿರೋಧ ಪಕ್ಷ ಅಂದ್ಮೇಲೆ ಇರೋದೇ ವಿರೋಧ ಮಾಡಕ್ಕೆ.
ಇದಿಲ್ಲ ಅಂದ್ರೆ ರಾಜಕೀಯನೇ ಇಲ್ಲ.
ಹೌದು.
ಇದು ರಾಜಕೀಯದ ಅಂತ್ಯನೇ ಇಲ್ಲ.
ರಾಜಕೀಯಕ್ಕೆ ಅಂತ್ಯ ಇಲ್ಲ. ಮನುಷ್ಯ ಯಾವತ್ತು ಎಚ್ಚೆತ್ಕೊಳ್ಳಲ್ವಾ, ಸಾರ್ವಜನಿಕರು ಯಾವತ್ತು ಎಚ್ಚೆತ್ಕೊಳ್ಳಲ್ಲ, ಅಲ್ಲೇವರೆಗೂ ಯಾವತ್ತು ತುಳಿತಕ್ಕೊಳಗಾಗ್ತೀವಿ ಹೊರತು ಸಮುದಾಯ ಆಗ್ಬೋದು, ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗ್ಲಿ ಅಭಿವೃದ್ಧಿ ಹೊಂದೋದು ತುಂಬಾ ಕಷ್ಟ ಇದೆ.
ಈಗ ನಿಮ್ಮ ಸಮುದಾಯನೇ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಇಷ್ಟೊಂದು ಶೋಷಣೆಗೊಳಗಾಗಿದೆ. ತಮ್ಮ ಸರ್ಕಾರ ಆಗಲಿ, ಕೇಂದ್ರ ಸರ್ಕಾರ ಆಗಲಿ, ಯಾವತ್ತಾದ್ರೂ ಈ ಎತ್ತೋ ಪ್ರಯತ್ನ ಏನಾದರೂ ಮಾಡಿದೆಯಾ?
ನೋಡಿ, ನಾನೇನ್ ಹೇಳ್ತೀನಿ, ನಮ್ಮದು ಒಂದೇ ಸಮುದಾಯ ಅಂತ ನಾನು ಹೇಳಲ್ಲ, ಸರ್ವ ಸಮುದಾಯಕ್ಕೂ ಇದೊಂದೇ ಮಾತು ಹೇಳ್ತೀನಿ ನಾನು. ಸರ್ವ ಸಮುದಾಯಕ್ಕೂ ಅಷ್ಟೇ. ನೋಡಿ, ನಮ್ಮ ಹೆಸರು ಹೇಳ್ಕೊಂಡು, ನಮ್ಮ ಸಾರ್ವಜನಿಕರ ಹೆಸರು ಹೇಳ್ಕೊಂಡು ನಾವು ನಾವು ಕಿತ್ತಾಡ್ಬೇಕೆ ಹೊರತು ಈ ಮೂರು ಪಕ್ಷಗಳು ಒಂದೇ ಸ್ನೇಹಿತರಲ್ಲ. ಒಳಗಡೆ ಅವರು ಹೊರಗಡೆ ಮಾತ್ರ ನಮ್ಮನ್ನು ಮಾತ್ರ ಎತ್ತಿಕ್ತಾರೆ. ನಮ್ಮನ್ನು ಎತ್ತಿಕ್ಬಿಟ್ಟು ಓಟ್ಗಳು ಹೊಡೆದು ಅವ್ರು ಬೆಳೆ ಬಯಸ್ಕೊಳಕ್ಕೆ ಮಾಡ್ತಾರೆ ಹೊರತು ಈ ನಮ್ಮ ಸಮಾಜಕ್ಕೆ ಸಾರ್ವಜನಿಕ ಸಮಾಜಕ್ಕೆ ಯಾವುದೇ ಹಿತ ಅವ್ರ ಕಡೆಯಿಂದ ಇಲ್ಲ.
ಮತ್ತೆ ಇವ್ರಿಗೆ ಏನನ್ನ ಹೇಳಕ್ ಇಷ್ಟಪಡ್ತೀರಾ ನೀವು? ಎರಡು ಮೂರು ಪಕ್ಷಗಳಿಗೆ ತಮ್ಮ ಅಭಿಪ್ರಾಯನ ಏನ್ ಹೇಳಕ್ಕೆ ಈ ಸರಿ ಇಚ್ಛೆ ಪಡ್ತೀರ ತಾವು?
ನೋಡಿ, ಮೂರು ಪಕ್ಷಗಳಿಗೆ ಹೇಳಕ್ಕೆ ನಾನೇನು ಬಯಸಲ್ಲ, ಸಾರ್ವಜನಿಕರಿಗೆ ಹೇಳಕ್ ಬಯಸ್ತೀನಿ. ಇಂಥವ್ರನ್ನ ಮನೆ ಕಳಿಸ್ಬೇಕು. ಜನಾನುರಾಗಿಯಾಗಿ ಕೆಲಸ ಮಾಡೋ ಅಂತನ ಗುರುತಿಸಿ ಅವನ್ನ ಗೆಲ್ಸಿ, ಅವನ್ನ ಗೆಲ್ಲಿಸಿದಾಗ ಮಾತ್ರ ನಿಮ್ಮ.